ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಕಾಟೇರ ಸಿನಿಮಾ ರಿಲೀಸ್ಗೆ ಕೌಂಟೌನ್ ಶುರುವಾಗಿರ್ತಕ್ಕಂಥದ್ದು ಒಂದು ಕಡೆ ಇದ್ರೆ, ಇವತ್ತು ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ಗೆ ಕೌಂಟೌನ್ ಶುರುವಾಗಿರ್ತಕ್ಕಂಥ. ನಾವೀಗ ಮಂಡ್ಯದ ಬಾಯ್ಸ್ ಸ್ಕೂಲ್ ಮೈದಾನದಲ್ಲಿರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಈಗ ಅಂದರೆ ಸಂಜೆಯ ಈವೆಂಟ್ಗೆ ಸಖತ್ತಾಗಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಸಾಕಷ್ಟು ಕಲಾವಿದರ ತಂಡ ರೆಡಿ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತಿನ ಅದ್ದೂರಿ ವೇದಿಕೆಯ ಕಾರ್ಯಕ್ರಮದಲ್ಲಿ ವರ್ಣರಂಜಿತ ಕಾರ್ಯಕ್ರಮ ಇರುತ್ತೆ. ಸೊ ಸಾಕಷ್ಟು ಒಂದಿಷ್ಟು ಪ್ಲ್ಯಾನ್ಗಳನ್ನು ಕೂಡ ಚಿತ್ರತಂಡ ಮಾಡಿರ್ತಕ್ಕಂಥದ್ದು. ಇದು ವೇದಿಕೆಯ ಮುಂಭಾಗದಲ್ಲಿ ಈಗಾಗಲೇ ಅಂತಂದರೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಬರ್ತಾ ಇದ್ದಾರೆ. ಇಲ್ಲೇ ನಿರ್ದೇಶಕ ಮಹೇಶ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮಹೇಶ್, ಸಹಜವಾಗಿ ಒಂದು ತುಂಬ ಸ್ಪೆಷಲ್ ಇವೆಂಟ್ ಇದು. ಹೇಗೆಲ್ಲ ಪ್ಲ್ಯಾನ್ ಆಗ್ತಿದೆ, ತುಂಬ ನೀವು ಕೂಡ ಇನ್ವಾಲ್ವ್ ಆಗಿದ್ದೀರಿ ತಂಡದ ಜೊತೆಗೆ ಅಂತ.
ಹೌದು, ನಮ್ಮ ನಿರ್ಮಾಪಕರಾದಂಥ ರಾಕ್ಲೈನ್ ಸರ್ ಪ್ರೊಡ್ಯೂಸ್ ಮಾಡ್ತಿರುವಂಥ ನನ್ನ ನೆಚ್ಚಿನ ಡಿ ಬಾಸ್ ಸಿನಿಮಾ ಆಗಿರೋದ್ರಿಂದ ನನ್ನ ಕೈಲಾದಂಥ ಒಂದು ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡ್ಕೋಬೇಕು ಅಂತ. ತುಂಬ ಚೆನ್ನಾಗಿ ಆಗ್ತಾಯಿದೆ. ಮುಖ್ಯವಾಗಿ ಮಂಡ್ಯ ಜನ, ನನ್ನೂರು ಜನ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋಪ್ರೇಷನ್ ತುಂಬ ಚೆನ್ನಾಗಿದೆ, ಅರೇಂಜ್ಮೆಂಟ್ ಚೆನ್ನಾಗಿದೆ. ಬೃಂದಾ ಆಚಾರ್ಯ, ಮೇಘಾ ಶೆಟ್ಟಿ, ನಿಮಿಕಾ ರತ್ನಾಕರ್ ಅವರ ಸ್ಪೆಷಲ್ ಪರ್ಫಾರ್ಮೆನ್ಸ್ ಇದೆ. ಆ ಪ್ರಾಕ್ಟೀಸ್ ಮಾಡ್ತಾ ನೋಡ್ತಾ ಇದ್ದೀರಾ. ಅದಾದ ಮಂಗ್ಲಿ ಅವರ ಲೈವ್ ಪರ್ಫಾರ್ಮೆನ್ಸ್ ಇದೆ. 4 ಸಾಂಗ್ಗಳಿಗೆ ಮಂಗ್ಲಿ ಅವರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಇದೆ. ಹಾಗೆ ಇನ್ನೊಂದು ಮುಖ್ಯವಾಗಿ ಡಿ ಬಾಸ್ ಅವ್ರ ಕಡೆಯಿಂದ, ಅಭಿಷೇಕ್ ಅಂಬರೀಷ್ ಅವ್ರ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ. ಅದನ್ನು ನೀವು ನೋಡಬೇಕು, ಗೊತ್ತಾಗುತ್ತೆ ಏನು ಅನ್ನೋದು. ಒಂದು ವಿಶೇಷ ಸಿದ್ಧತೆಗಳು ಮಾಡ್ಕೊಂಡಿವಿ ಅದಕ್ಕೆ ಅಂತಲೇ.
ಎಸ್, ಸಹಜವಾಗಿ ನೋಡಿದ್ರೆ ಗೊತ್ತಾಗುತ್ತೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಂತೂ ಸೇರೇ ಸೇರ್ತಾರೆ. ಇದೆಲ್ಲದರ ಜೊತೆಗೆ ಏನಂತಂದರೆ ಇವತ್ತು ರೈತರ ದಿನಾಚರಣೆ ಸ್ಪೆಷಲ್ ಸಾಂಗು ಈ ದಿನಕ್ಕೆ, ಅದು ಸ್ಪೆಷಲಿ ಮಂಡ್ಯದಲ್ಲಿ ರಿಲೀಸ್ ಆಗ್ತಿರುವಂಥದ್ದು ಹೇಗಿರುತ್ತೆ ಅನ್ನುವಂಥ ಕುತೂಹಲಕ್ಕೆ.
ಸೊ ಖಂಡಿತ ನೋಡಿ, ಎಷ್ಟು ಕಾಕತಾಳೀಯ ಅಂದ್ರೆ ರೈತನ ಸಾಂಗು, ಇವತ್ತು ರೈತರ ದಿನಾಚರಣೆ, ಇದನ್ನು ಡಿಸೈಡ್ ಮಾಡಿದ್ದು ಡಿ ಬಾಸ್ ಮತ್ತು ರಾಕ್ಲೈನ್ ಸರ್ ಡಿಸೈಡ್ ಮಾಡೋದು. ಈ ದಿನನೇ ಮಂಡ್ಯದಲ್ಲಿ ಮಾಡೋಣ ಅಂತ. ಅತಿ ಹೆಚ್ಚು ರೈತರು ಹೊಂದಿರುವಂಥ ಜಿಲ್ಲೆ ಅಂತ ಹೇಳಿದ್ರೆ ಒನ್ ಆಫ್ the Mandya ಇದೆ, ಇಲ್ಲೇ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಒಂದು ಹಿನ್ನೆಲೆ ಮಂಡ್ಯದಲ್ಲಿ ತುಂಬಾ ಚೆನ್ನಾಗಿದೆ. ಜೋಡೆತ್ತುಗಳ ಅಬ್ಬರದಲ್ಲಿ ಇಲ್ಲಿ ಸ್ವಾಭಿಮಾನ ಪಕ್ಷ ಗೆದ್ದಿತ್ತು. ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಯಾವತ್ತೂ ಸಿಕ್ಕಿರಲಿಲ್ಲ. ಅವರ ನಾವು ಭೇಟಿಯಾಗುವಂಥ ಅವಕಾಶ ಡಿ ಬಾಸ್ಗೆ ಮತ್ತು ತಂಡಕ್ಕಿರಲಿಲ್ಲ. ಎಲ್ಲ ಕೂತು ಹುಬ್ಳಿ ಆದ ನಂತರ ಮಾಡಿದ್ದು sudden plan pre release event ಮಂಡ್ಯದಲ್ಲಿ ಮಾಡೋಣ ಅಂತ. ಸೊ ನಾವು ಇದುವರೆಗೆ 12,000 ಚೇರ್ಗಳನ್ನ ವ್ಯವಸ್ಥೆಗಳು ಮಾಡಿದ್ದೀವಿ ಇವೆಂಟ್ ಕಡೆಯಿಂದ. ಅಚ್ಚುಕಟ್ಟಾಗಿ ಆಗ್ತಾಯಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎಂಟ್ರಿ ಆಗುತ್ತೆ. 7, 7:15ಗೆ ಡಿ ಬಾಸ್ ಎಂಟ್ರಿ ಆಗ್ತಾರೆ. ಒಂದು 9:30, 9:45ಗೆ ಇಡೀ ಕರ್ನಾಟಕ ಒಂದು ಸರ್ಪ್ರೈಸ್ ಕಾದಿದೆ. ಅದನ್ನು ನಾನು ಹೇಳೋಕ್ಕೆ ಮುಂಚೆ ಒಂದು ಸರ್ಪ್ರೈಸ್ ಇದೆ, ಅದನ್ನು ವೆಯ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಎಸ್.